ಗೇಣು ಬಟ್ಟೆಗಾಗಿ ಎಲ್ಲರೂ ಶ್ರಮ ಪಡುವುದು ಅದಕ್ಕಾಗಿಯೇ ಅದರಲ್ಲೂ ಕೆಲವರು ತಮ್ಮ ಕಲೆಯನ್ನು ಪ್ರದರ್ಶಿಸಿ ಸಂಪಾದಿಸುತ್ತಾರೆ ಆದರೆ ಪ್ರಪಂಚದ ಅರಿವೇ ಇಲ್ಲದ ಮುಗ್ಧ ಮಕ್ಕಳು ತಮ್ಮ ದೇಹವನ್ನೇ ದಂಡಿಸಿ ಮಾಡುವ ಪ್ರದರ್ಶನ ಕೇವಲ ಹೊಟ್ಟೆಗಾಗಿ ಆಗಿರದೆ ಇನ್ನೇನು ಕನಸಿರಬಹುದು ಆದರೂ ಅಂತಹ ಮನಕಲಕುವ ವಿಡಿಯೋ ವೈರಲ್ ಆಗುತ್ತವೆ ನೀವು ನೋಡಿ ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಸ್ಟೋರ್ನಲ್ಲಿ ಲಭ್ಯವಿದೆ ಗೂಗಲ್ ಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ವೀಕ್ಷಿಸಿ ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧ್ವನಿ ಮೀಡಿಯಾವನ್ನು ಫೇಸ್ಬುಕ್ ಇನ್ಸ್ಟಾಗ್ರಾಂ ಹಾಗೂ ಟ್ವಿಟರ್ ವೀಕ್ಷಿಸಬಹುದಾಗಿದೆ ಧ್ವನಿ ಮೀಡಿಯಾ ನಿಮ್ಮ ಧ್ವನಿಗೆ ನಮ್ಮ ಧ್ವನಿ